ಜಾತ್ರಾ ಮಹೋತ್ಸವದಲ್ಲಿ ನೀಡಿದ ಕಲುಷಿತ ನೀರು ಸೇವಿಸಿ 10ಕ್ಕೂ ಹೆಚ್ಚು ಮಂದಿ ಭಕ್ತರು ಅಸ್ವಸ್ಥಗೊಂಡಿರುವ ಘಟನೆ ತುಮಕೂರು ಜಿಲ್ಲೆ ಮಧುಗಿರಿಯ ಚಿನ್ನೇನಹಳ್ಳಿಯಲ್ಲಿ ನಡೆದಿದೆ. ತೀವ್ರ ಅಸ್ವಸ್ಥಗೊಂಡ ಭಕ್ತರನ್ನ ತುಮಕೂರು ಜಿಲ್ಲೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಳೆ ನೀರಿನಿಂದ ಅಥವಾ ಊಟದಿಂದ ಕೆಲವರು ಅಸ್ವಸ್ಥರಾಗಿದ್ದಾರೆ ಎಂಬ ಮಾಹಿತಿ ಮೇಲ್ನೋಟಕ್ಕೆ ಕಂಡುಬಂದಿದೆ. ಪೆದ್ದಣ್ಣ, ಲಕ್ಷ್ಮಮ್ಮ ಎನ್ನುವವರಿಗೆ ಗಂಭೀರವಾಗಿತ್ತು, ಈಗ ಚೇತರಿಕೆ ಆಗ್ತಾ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ ಅಸ್ವಸ್ಥಗೊಂಡಿರುವ ಆರು ಮಂದಿಗೆ ಟ್ರೀಟ್ಮೆಂಟ್ ನೀಡಲಾಗುತ್ತಿದೆ. ಇನ್ನು ಸುಮಾರು 15ಕ್ಕೂ ಹೆಚ್ಚು ಮಂದಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದ್ದು, ಇನ್ನು ಕೆಲವರನ್ನ ಮಧುಗಿರಿ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಓಕೆ, ಆಯ್ತಾ?
ಹೇಳಿ, ಏನಾಯ್ತು?
ಏನು, ಯಾವ ಜಾತ್ರೆ ಇತ್ತು? ಯಾವ ಜಾತ್ರೆ?
ಸರ್, ಏನಾಗಿತ್ತು?
ಲಕ್ಕಮ್ಮ ಕೆಂಪಮ್ಮನ ಜಾತ್ರೆ ಚಿನ್ನೇನಹಳ್ಳಿಯಲ್ಲಿ. ಭಾನುವಾರ ಬೆಟ್ಟಕ್ಕೆ ಕರ್ಕೊಂಡು ಹೋದ್ವಿ ದೇವಸ್ಥಾನ, ದೇವರುಗಳನ್ನ. ಅಲ್ಲಿ ಹೋಗಿ ಬಂದೆ, ಸೋಮವಾರ ಜಲ್ದಿ ಆಯಿತು. ಅವತ್ತು ನೈಟೆಲ್ಲ ಪದ ಹೇಳವ್ರೆ ಹೆಣ್ಮಕ್ಳು. ಪದ ಹೇಳಿ ಬೆಳಗ್ಗೆನೆ ಅವ್ರಿಗೆ ವಾಂತಿ ಭೇದಿ ಸ್ಟಾರ್ಟ್ ಆಗಿದೆ. ಪ್ರಸಾದ ಏನಿಲ್ಲ ಸರ್, ಮನೆಯಲ್ಲಿ ಊಟ ಮಾಡಿರೋದು ಅಷ್ಟೇ, ಬಿಟ್ಟರೆ ಏನಿಲ್ಲ. ಅವ್ರ ಮನೇಲಿ ಊಟ ಮಾಡಿರೋದು, ಇನ್ನು ಪ್ರಸಾದ ಇಲ್ಲ. ಶುಕ್ರವಾರ ಪ್ರಸಾದ. 6 ದಿನ, 6 ದಿವಸ ಸರ್. 6 ದಿವಸ. ಅದೇನಿನ್ನ ಗೊತ್ತಾಗಿಲ್ಲ ಸರ್. AC, DC.
ಎಲ್ಲಿ ಕುಡಿತೀರಾ ನೀವು?
ನೀರು ಮಾಮೂಲಿ ಫಿಲ್ಟರ್ ನೀರು ಸರ್, ಫಿಲ್ಟರ್ ನೀರು ಮತ್ತು ನಲ್ಲಿ ನೀರು ಕುಡಿತಾರೆ. ಅವ್ರು ನೈಟು ಪದ ಹೇಳಕ್ಕೆ ಹೋಗಿದ್ದಾರೆ, ನಿದ್ದೆ ಕಟ್ಟವ್ರೆ, ಅದು ಊಟ ಸೇರಿಲ್ಲ. ಚಿನ್ನೇನಹಳ್ಳಿ ಲಕ್ಕಮ್ಮ ಕೆಂಪಮ್ಮ ಸರ್.
ಈಗ ಊಟ ಅವ್ರ ಮನೇಲಿ ಮಾಡಿದ್ದಾರೆ?
ಹಾಂ, ಮನೆಯಲ್ಲೇ ಊಟ. ಹಾಂ.
ಮತ್ತೆ ಈಗ ಬೇದಿಗಳು ಯಾಕಾದ್ರು?
ಅದೇ ಸರ್ ಇವಾಗ ಬಂದಿರೋದು.
ಅಲ್ಲ, ದೇವ್ರದ್ದೇನು ಶಾಪ ಏನಾದ್ರು?
ಇರ್ಬೋದು ಏನೋ ಅಂತ ಕೆಲವರು ಅಂತಾರೆ, ಕೆಲವರು ನೀರು ವ್ಯತ್ಯಾಸ ಐತೆ ಅಂತಾರೆ. ಇನ್ನು ಯಾವುದು ಕನ್ಫರ್ಮ್ ಆಗಿಲ್ಲ ಸರ್. ಇಲ್ಲ ಸರ್, ಇನ್ನೂ ಇಲ್ಲ. ಶುಕ್ರವಾರ ಊಟ. ಈಗ ಸದ್ಯಕ್ಕೆ ಒಂದು, ಇಲ್ಲ ಸರ್, ನಾನ್ ವೆಜ್ ಮಾಡಿ, ಸಿಹಿ ಊಟ ಸರ್. ಈಗ ಇಲ್ಲಿ ಒಂದು 15 ಜನ ಇದ್ದಾರೆ ಸರ್. ಎಲ್ಲ ನಮ್ಮೂರೇ ಸರ್.
15 ಜನನು ಅಲ್ಲಿ ರಾತ್ರಿ
ಬಂದು ಇಲ್ಲಿ ಮತ್ತೆ ಬೆಂಗಳೂರಿಗೆ ಹೋಗಿದ್ದಾರೆ.
ಅಲ್ಲ, ಈಗ ಶಾಪ ಅಂತ ಹೇಳಿದ್ರೆ ಸರ್, ಈಗ ಶಾಪ ಅನ್ನೋದಾದ್ರೆ ಏನ್ ಶಾಪ ಇರ್ಬೋದು ಅಂತ? ಯಾಕೆ?
ಅದೇನು ಅದು ಭಗವಂತನ ಗೊತ್ತಿಲ್ಲ. ಇಲ್ಲ ಸರ್, ಎಂದೂ ಇಲ್ಲ. ನಮಗೆ ಬುದ್ಧಿ ಬಂದ್ಮೇಲೆ ಎಂದೂ ನೋಡಿಲ್ಲ. ಇದೇ ಫಸ್ಟ್ ನಾವು ನೋಡ್ತಾ ಇರೋದು ಸರ್. ನಮ್ಮೂರಲ್ಲಿ ಒಂದು 300 ಚಿಲ್ಲರೆ ಮನೆ ಇದೆ ಸರ್.
ಈಗ ಎಷ್ಟು ಜನರಿಗೆ ಆ ಥರ ಕಾಣಿಸ್ಕೊಂಡಿದೆ ಈಗ ಸುಮಾರು ಊರಲ್ಲಿ?
ಒಂದು 35 ಜನ ಇರ್ಬೋದು ಸರ್, 35-40 ಜನ ಇರ್ತಾರೆ. ಹಾಂ, ಮಕ್ಕಳಿದ್ದಾರೆ ಸರ್.
ಪ್ರತಿ ವರ್ಷ ಜಾತ್ರೆ ಆಗುತ್ತೆ?
ಇಲ್ಲ ಸರ್, ಅವೆಲ್ಲ 29ನೇ ವರ್ಷ.
ಹೌದಾ?
ವೀರಣ್ಣ ಸರ್.
ಓಕೆ, ನಾನು ಡಾಕ್ಟರ್ ಅಸ್ಗರ್ ಬೇಗ್, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಮಧುಗಿರಿ ತಾಲೂಕು ಚಿನ್ನೇನಹಳ್ಳಿ ಗ್ರಾಮದಿಂದ ಅಲ್ಲಿ ಜಾತ್ರೆ ಆಗಿತ್ತು. ಸುಮಾರು ಎಂಟು ಜನ ರೋಗಿಗಳು ವಾಂತಿ ಭೇದಿ ಹಿನ್ನೆಲೆಯಲ್ಲಿ ನಮ್ಮ ಹಾಸ್ಪಿಟಲ್ಗೆ ಬಂದಿರ್ತಾರೆ. ಅದರಲ್ಲಿ ಇಬ್ಬರು ಸ್ಥಿತಿ ಸ್ವಲ್ಪ ಗಂಭೀರವಾಗಿರುತ್ತೆ. ಒಂದು ಲಕ್ಷ್ಮಮ್ಮ, ಇನ್ನೊಂದು ಪೆದ್ದಣ್ಣ ಅಂತ. ಲಕ್ಷ್ಮಮ್ಮಗೆ ICUದಲ್ಲಿ ಶಿಫ್ಟ್ ಮಾಡಿಕೊಂಡು ಅವರು ಕ್ರಿಟಿಕಲ್ ಇಲ್ನೆಸ್ಸಿಂದ ಹೊರಗಡೆ ಬಂದಿದ್ದಾರೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಪೆದ್ದನ್ನ ಅಂತ ಇದ್ದಾರೆ, ಅವ್ರು ಸ್ವಲ್ಪ ಸ್ವಲ್ಪ ಕ್ರಿಟಿಕಲ್ ಇದ್ದಾರೆ. ಅವ್ರಿಗೂ ನಾವು ಟ್ರೀಟ್ಮೆಂಟ್ ಕೊಟ್ಟು ಐಸಿಯುನಲ್ಲಿ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇನ್ನು ಉಳಿದ ಆರು ಜನ ಏನಿದ್ದಾರೆ, ಅವರೆಲ್ಲ ಚೆನ್ನಾಗಿದ್ದಾರೆ. ಅವ್ರಿಗೂ ಬಹುಶಃ ಇವತ್ತು ಸಾಯಂಕಾಲನೇ ವಾಪಸ್ ಕಳಿಸ್ತೀವಿ. ಸೊ ಮತ್ತು ನಮ್ಮ DHO ಅವರು ಅಲ್ಲೇ ಮಧುಗಿರಿ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಅಲ್ಲಿ ವ್ಯವಸ್ಥೆ ಏನೇನು ಬೇಕು ಎಲ್ಲ ರೋಗಿಗಳಿಗೆ, ಇತರ ರೋಗಿಗಳಿಗೆ, ಸಾಮಾನ್ಯ ರೋಗಿಗಳಿಗೆಲ್ಲ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಚಿಕಿತ್ಸೆಯನ್ನು ಕೊಡೋಕ್ಕೆ ಏರ್ಪಾಟು ಮಾಡಿದ್ದಾರೆ. ಮತ್ತು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಆರೋಗ್ಯ ಶಿಕ್ಷಣವನ್ನು ಕೊಡಲಾಗಿದೆ. ಮತ್ತು ಅಲ್ಲಿ ಜನಕ್ಕೆ ನೀರನ್ನು ಬಿಸಿ ಮಾಡಿ ಆರಿಸಿ ಕುಡಿಬೇಕಂತ ಒಂದು ಶಿಕ್ಷಣ ಕೊಡಲಾಗಿದೆ. ಸೊ ಇದು ಮಾಡಿಕೊಂಡ್ರೆ ಬಹುಶಃ ಸಾಯಂಕಾಲದಿಂದ ಯಾವುದೂ ರೋಗಿಗಳು ಬರೋದಿಲ್ಲ. ಇದು ಶಿಕ್ಷಣ ಮತ್ತು ಈ ಊಟದ ವ್ಯವಸ್ಥೆಯಿಂದ ಅವರಿಗೆ ನಾವು ಒಳ್ಳೆ ಶಿಕ್ಷಣ ಕೊಟ್ಟರೆ, ಅವರು ನೀರು ಮತ್ತು ಊಟ ಇದು ಸ್ವಚ್ಛವಾಗಿ ತಗೊಂಡ್ರೆ ಯಾವುದು ಕಾಯಿಲೆ, ಈ ವಾಂತಿ ಭೇದಿ ಯಾವುದು ಬರ್ತಾ ಇಲ್ಲ. ಈ ನಡುವೆ
ಪರ್ಟಿಕ್ಯುಲರ್ ಆಗಿ ಊಟದ ಅಥವಾ ನೀರ?
ಅಲ್ಲಲ್ಲ, ಊಟದಂದರೆ ಇವಾಗ ಶಂಕೆ ಏನಂದರೆ, ಏನು ನಾವು ಸೇವಿಸ್ತೀವಿ, ಅನ್ನ ಆಗಲಿ ನೀರಾಗಲಿ, ಸೊ ಇದು ಎರಡು ಕಾರಣಗಳಿರುತ್ತೆ. ಸೊ ನಮ್ಮ ಫಿಸಿಷಿಯನ್ ಇದ್ದಾರೆ, ಇದ್ರ ಬಗ್ಗೆ ಅವರು ಸ್ವಲ್ಪ ಮಾಹಿತಿ ಕೊಡಲಿ ಅಂತ ನಾನು ಕೇಳ್ತೀನಿ.
ಜಾತ್ರೆಯಲ್ಲಿ ಪ್ರಸಾದ ತಿಂದಿರೋದ?
ಅಲ್ಲಲ್ಲ, ಅದಕ್ಕೆ ಅದು ಏನಾದರೂ ಇರಬಹುದು. ಒಂದು ಆಹಾರ ಇರ್ಬೋದು, ಎರಡನೇದು ನೀರು ಇರ್ಬೋದು. ಅದಕ್ಕೆ ನಾವು ನಮ್ಮ ಲ್ಯಾಬ್ ಕಳಿಸ್ತೀವಿ, ಸ್ಯಾಂಪಲ್ ಕಳಿಸಿದೀವಿ.
ಏನು ನೀರು ಕುಡ್ದಿರೋದಾಗಿರೋದಾ ಅಥವಾ ಪ್ರಸಾದ?
ಅಲ್ಲಲ್ಲ, ಅದು ಏನಾಗುತ್ತೆ, ಎರಡು ಮೂರು ತಗೊಂಡಾರ ಅವರು. ನೀರು ಕುಡ್ದಾರೆ, ಊಟನೂ ಮಾಡಿದಾರೆ, ಪ್ರಸಾದನೂ ತಗೊಂಡಾರೆ. ಸೊ ಯಾವುದು ಯಾವುದು ಅಂತ ಹುಡ್ಕೊಡ್ಬೇಕಾದ್ರೆ ನಾವು ಸ್ವಲ್ಪ ಅಲ್ಲಿ ಮುಂದೆ ಹಿಂದೆಯಿಂದ ಹೋಗಬೇಕು, ಕಾಯಿಲೆಯಿಂದನೇ ಸ್ಟಾರ್ಟ್ ಮಾಡಬೇಕು. ವಾಂತಿ ಭೇದಿ ಟೋಟಲ್ ನಮ್ಮಲ್ಲಿ ಇವಾಗ ಎಂಟು ಜನ ಬಂದಾರೆ. ಸೊ ಎಂಟು ಜನಗೂ ಚೆನ್ನಾಗಿದ್ದಾರೆ. ಒಬ್ಬರು ಕ್ರಿಟಿಕಲ್ ಇದ್ದಾರೆ, ಅವ್ರಿಗೂ ಐಸಿಯುಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇನ್ನು ಮಧುಗಿರಿಯಲ್ಲಿ ಸುಮಾರು ಒಂದು 10ರಿಂದ 20 ಜನ ಇರಬಹುದು ಅಲ್ಲಿ. ಆ?
ಯಾವಾಗ ಬಂದಿದ್ದವರು?
ಅದೇ ಅಲ್ಲ, ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಯಿತು ನಿನ್ನೆ ಎಲ್ಲ. ಯಾಕೆಂದರೆ ಅಲ್ಲಿ ಅತಿಸಾರ ಭೇದಿ ಆದರೆ ಏನಾಗುತ್ತೆ, ಅಲ್ಲಿ ICU problem ಇರುತ್ತೆ. ಅಂಥ ಪೇಷಂಟ್ ಮಾತ್ರ ಇಲ್ಲಿ ಕಳಿಸ್ಕೊಡ್ತಾರೆ.
ಆಯ್ತು ಸರ್.
Thank you.